November 20 ಬಂದೇ ಬಿಡ್ತು. ಈ ಸರ್ಕಾರಕ್ಕೆ 2.5 ವರ್ಷಗಳು ತುಂಬುವ ದಿನ ನವೆಂಬರ್ 20. ನವೆಂಬರ್ 20ರ ನಂತರ ಏನೆಲ್ಲ ಕೋಲಾಹಲಗಳಾಗ್ತವೆ ಸರ್ಕಾರದಲ್ಲಿ, ಏನೆಲ್ಲ ಬದಲಾವಣೆಯಾಗುತ್ತೆ, ಮುಖ್ಯಮಂತ್ರಿಗಳೇ ಬದಲಾಗ್ತಾರ, ಏನ್ ಆಗಬಹುದು, ಯಾರ್ಯಾರ ಸ್ಟ್ರಾಟಜಿ ಏನಿದೆ, ಸಿದ್ದರಾಮಯ್ಯನವ್ರು ಏನ್ ಮಾಡಬಹುದು, DK Shivakumar ಏನ್ ಮಾಡ್ಲಿಕ್ಕೆ ಕಾಯ್ತಾ ಇದ್ದಾರೆ? Ladies and gentleman, yes, November 20 ಬಂದೇ ಬಿಡ್ತು. ಈ ಸರ್ಕಾರಕ್ಕೆ 2.5 ವರ್ಷಗಳು ತುಂಬುವ ದಿನ ನವೆಂಬರ್ 20. ನವೆಂಬರ್ 20ರ ನಂತರ ಏನೆಲ್ಲ ಕೋಲಾಹಲಗಳಾಗ್ತವೆ ಸರ್ಕಾರದಲ್ಲಿ, ಏನೆಲ್ಲ ಬದಲಾವಣೆಯಾಗುತ್ತೆ, ಮುಖ್ಯಮಂತ್ರಿಗಳೇ ಬದಲಾಗ್ತಾರ, ಏನ್ ಆಗಬಹುದು, ಯಾರ್ಯಾರ ಸ್ಟ್ರಾಟಜಿ ಏನಿದೆ, ಸಿದ್ದರಾಮಯ್ಯನವ್ರು ಏನ್ ಮಾಡಬಹುದು, DK Shivakumar ಏನ್ ಮಾಡ್ಲಿಕ್ಕೆ ಕಾಯ್ತಾ ಇದ್ದಾರೆ? ಎಸ್ ವೀಕ್ಷಕರೇ, ಇದು ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಹೇಮಂತ್. ಎಸ್ ವೀಕ್ಷಕರೇ, ನವೆಂಬರ್ 20 ರಾಜ್ಯ ರಾಜಕಾರಣದಲ್ಲಿ ಬರೆದಿಡಬೇಕಾದಂತಹ ದಿನ. ಯಾವ ರೀತಿ ಬದಲಾವಣೆಗಳಾಗುತ್ತೆ? 2.5 ವರ್ಷ ತುಂಬುತ್ತೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರಕ್ಕೆ. 2.5 ವರ್ಷದ ನಂತರ ಮುಖ್ಯಮಂತ್ರಿ ಬದಲಾವಣೆಯಾಗುತ್ತೆ ಅಂತ ಅಗ್ರಿಮೆಂಟ್ ಇದೆ ಅಂತ ಹೇಳಿ DK Shivakumar ಹೇಳಿದ್ರೆ, ಯಾವುದೇ ರೀತಿಯ ಅಗ್ರಿಮೆಂಟ್ ಇಲ್ಲ ಅಂತ ಹೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಸಿದ್ದರಾಮಯ್ಯನವರು ಯಾವ ರೀತಿಯ ತಂತ್ರವನ್ನು ರೂಪಿಸ್ತಾ ಇದ್ದಾರೆ, DK Shivakumar ಅದಕ್ಕೆ ಯಾವ ರೀತಿ ಟಕ್ಕರ್ ಕೊಡ್ಲಿಕ್ಕೆ, ಕಾದಾಟ ನಡೆಸಲಿಕ್ಕೆ ತಯಾರಾಗ್ತಾ ಇದ್ದಾರೆ, ಇವರಿಬ್ರು ಒಳಗಿಂದೊಳಗೆ ಮಾಡ್ತಾ ಇರುವಂತಹ ಸ್ಟ್ರಾಟಜಿಗಳೇನು, ಪೀಠಕ್ಕೇರಲು DK ಯಾವ ತಂತ್ರವನ್ನ ಉಪಯೋಗಿಸಿದ್ರೆ CM Siddaramaiah ಯಾವುದೇ ಕಾರಣಕ್ಕೂ DK Shivakumar ಅಲ್ಲಿ ಬರಬಾರ್ದು ಅಂತ ಯಾವ ರೀತಿ ಪ್ಲಾನ್ ಮಾಡ್ತಿದ್ದಾರೆ, ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ.
ಎಸ್ ವೀಕ್ಷಕರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗ ಒಂದು ಫೈನಲ್ ಡಿಸಿಷನ್ಗೆ ಬಂದಿದ್ದಾರೆ. ಹಾಗೇನಾದರೂ ಆದರೆ ನವೆಂಬರ್ 20ರ ನಂತರ ಪೀಠ ತ್ಯಾಗಕ್ಕೆ ಹೈಕಮಾಂಡ್ನಿಂದ ಏನಾದರೂ ಸೂಚನೆ ಸಿಕ್ಕರೆ ರಾಜೀನಾಮೆ ಕೊಡಲಿಕ್ಕೆ ಸಿದ್ದರಾಮಯ್ಯನವರು ಮಾನಸಿಕವಾಗಿ ರೆಡಿ ಆಗ್ತಾ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಅಲ್ಲಿ DK Shivakumar ಬರಬಾರ್ದು ಅನ್ನುವ ಆಲೋಚನೆಯನ್ನ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ DK Shivakumar ಈ ರಾಜ್ಯದ ಮುಖ್ಯಮಂತ್ರಿ ಆಗಬಾರ್ದು, ಯಾವುದೇ ಕಾರಣಕ್ಕೂ DK Shivakumar CM ಆಗಿ ಅಧಿಕಾರ ನಡೆಸಬಾರ್ದು. ಕಾಂಗ್ರೆಸ್ನ ತತ್ವ ಸಿದ್ಧಾಂತ ಏನೇ ಇರಲಿ, ಕಾಂಗ್ರೆಸ್ ಅನ್ನ ಕಟ್ಟಿ ಬೆಳೆಸಿರೋದು ಏನೇ ಇರಲಿ, ಕಾಂಗ್ರೆಸ್ನಲ್ಲೇ ಹುಟ್ಟಿ ಕಾಂಗ್ರೆಸ್ನಲ್ಲೇ ಬೆಳೆದ್ರು ಇರಲಿ, ಹೊರಗಿನಿಂದ ಬಂದವರ ತೊಂದರೆ ಅಂದ್ಕೊಂಡಾದ್ರೂ ಅಂದ್ಕೊಳ್ಳಿ, ಆದರೆ ಯಾವುದೇ ಕಾರಣಕ್ಕೂ ಕೂಡ DK Shivakumar ಮುಖ್ಯಮಂತ್ರಿ ಆಗಬಾರ್ದು ಅನ್ನುವ ನಿರ್ಧಾರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿದ್ದಾರಂತೆ. ಹಾಗಾಗಿ ಅದಕ್ಕೆ ತಕ್ಕದಂಥ ಸ್ಟ್ರಾಟಜಿಗಳನ್ನ ಮುಖ್ಯಮಂತ್ರಿಯವರು ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಯ ಬೆಂಬಲಿಗರೆಲ್ಲರೂ, ಹಿರಿಯ ಸಚಿವರು ಎಲ್ಲರೂ, ಅಂದರೆ ಮುಖ್ಯಮಂತ್ರಿಯವರ ಜೊತೆ ಹೊರಗಡೆಯಿಂದ ಕಾಂಗ್ರೆಸ್ಸಿಗೆ ಬಂದಂಥವರು, ಕಾಂಗ್ರೆಸ್ನಲ್ಲಿ ಇದ್ದು ಮುಖ್ಯಮಂತ್ರಿಯ ಒಲವನ್ನ ಗಳಿಸಿದಂಥವ್ರು, ಇವರೆಲ್ಲ ಸೇರ್ಬಿಟ್ಟು ಮುಖ್ಯಮಂತ್ರಿಯವರ ತೀರ್ಮಾನಕ್ಕೆ ಬದ್ಧರಾಗಿದ್ದಾರಂತೆ. ಯಾವುದೇ ಕಾರಣಕ್ಕೂ DK Shivakumar ಅವರನ್ನ ಮಾಡಿದ್ರೆ ನಾವು ಬೇರೆಯದೇ ರೀತಿಯ ಯೋಚನೆಯನ್ನ ಮಾಡಬೇಕಾಗುತ್ತೆ ಅನ್ನುವ ಸ್ಟ್ರಾಂಗ್ ಮೆಸೇಜನ್ನ ಹೈಕಮಾಂಡ್ಗೆ ಕಳಿಸಿದ್ದಾರಂತೆ. ಹೀಗೇನಾದ್ರೂ ಅಂದ್ಕೊಂಡಂತೆ ಆದ್ರೆ, ಸಿದ್ದರಾಮಯ್ಯನವರು ಅಂದ್ಕೊಂಡಂತೆ ಆದ್ರೆ, ನವೆಂಬರ್ 21ರ ನಂತರ ಮುಖ್ಯಮಂತ್ರಿ ಆಗ್ಬೇಕು ಅಂತ ಏನು ಕನ್ಸು ಕಾಣ್ತಾ ಇದ್ರು DK Shivakumar, ಈ ಕನಸು ಕನ್ಸಾಗೆ ಉಳಿಯೋದಂತೂ ನಿಶ್ಚಿತ. ಯಾಕಂದ್ರೆ ಟಗರು ಸಿದ್ದರಾಮಯ್ಯ ಏನ್ ಹೇಳ್ತಾರೆ, ಏನ್ ಮಾಡ್ತಾರೆ, ಅವರ ಅಂದ್ರೆ ಆನೆ ನಡೆದಿದ್ದೇ ದಾರಿ ಅಂತಾರಲ್ಲ, ಆ ರೀತಿಯ ರಾಜಕಾರಣಕ್ಕೆ ಹೆಸರುವಾಸಿಯಾದವರು, ದೇಶದಲ್ಲೇ ತನ್ನ ಇಮೇಜನ್ನ ಗಳಿಸಿಕೊಂಡವರು, ಉಳಿಸಿಕೊಂಡವರು, ಬೆಳೆಸಿಕೊಂಡವರು. ಇಂತಹ ಸಿದ್ದರಾಮಯ್ಯನವ್ರನ್ನ ವಿರೋಧ ಮಾಡಿಕೊಂಡು ಮುಖ್ಯಮಂತ್ರಿ ಆಗ್ಲಿಕ್ಕೆ DK ಶಿವಕುಮಾರ್ಗೆ ಸಾಧ್ಯವಾ? ಹಾಗಾದ್ರೆ DK Shivakumar ಯಾವ ರೀತಿಯ ಸ್ಟ್ರಾಟಜಿ ಮಾಡ್ತಾರೆ? ಇದಾಗಿತ್ತು ವೀಕ್ಷಕರೇ ಇವತ್ತಿನ ಎಕ್ಸ್ಪೋಸ್ಡ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.